ಹಲೋ ಗೆಳೆಯರೇ, ಭಾವಜೀವಿಗೆ ಆತ್ಮೀಯವಾದ ಸ್ವಾಗತ. ಇಂದು ನಾವು ಅಲ್ಲಾಗಿರಿರಾಜ್ ಕನಕಗಿರಿ ಅವರು ಬರೆದ ನೂರ್ ಗಜಲ್ ಗಜಲ್ ಸಂಕಲನದಿಂದ ಒಂದೊಳ್ಳೆ ಗಜಲನ್ನು ನಿಮಗಾಗಿ ಆಯ್ದುಕೊಂಡು ಬಂದಿದ್ದೇವೆ. ಯಾಕೆ ಎಷ್ಟೊಂದು ಜನ ಅಳುತ್ತಿದ್ದಾರೆ ಕಫನ್ ಸುತ್ತಿದ ನನ್ನ ಶವದ ಮುಂದೆ? ಕಫನ್ ಅಂದರೆ ಶವದ ಬಟ್ಟೆ, ಸುತ್ತಿದ ನನ್ನ ಹೆಣದ ಮುಂದೆ ಯಾಕೆ ಇಷ್ಟೊಂದು ಜನರು ಅಳುತ್ತಿದ್ದಾರೆ ಅಂತ ಕವಿ ಇಲ್ಲಿ ಒಂದು ವಿಚಿತ್ರವಾದ ಕಲ್ಪನೆಯನ್ನು ಕಟ್ಟಿಕೊಡ್ತಾರೆ. ನೀವು ನೋಡಿರಬಹುದು, ಕಫನ್ ಅನ್ನುವುದು ಇಸ್ಲಾಂನ ಒಂದು ಅಂತ್ಯ ಸಂಸ್ಕಾರದ ಕ್ರಿಯೆಯಲ್ಲಿ ಒಳಪಡ್ತಕ್ಕಂಥ ಒಂದು ವಿಧಾನ. ಕಳೆಬರಹವನ್ನು, ಮೃತ ಶರೀರವನ್ನು ಕಫನ್ ಬಟ್ಟೆಯಲ್ಲಿ ಸುತ್ತಿ ಇಡ್ತಾರೆ. ಇಲ್ಲಿ ಕವಿ ನೋಡ್ತಾನೆ, ಯಾಕೆ ಇಷ್ಟೊಂದು ಜನ ಕಫನ್ ಸುತ್ತಿದ ನನ್ನ ಶವದ ಮುಂದೆ ನಿಂತು ಅಳುತ್ತಿದ್ದಾರೆ ಅಂತ. ಯಾಕೆ? ನಾ ಬದುಕಿದ್ದಾಗ ಇವರ್ಯಾರು ಬಂದು ಬೊಗಸೆ ಜೋಳ ಇಟ್ಟವರಲ್ಲ ನನ್ನ ಮುಂದೆ ಅಲ್ವೇ? ನಾನು ಬದುಕಿದ್ದಾಗ ಅಯ್ಯ ನನಗೆ ಕಷ್ಟ ಇದೆ ಅಂತ ಬಳಲಿದಾಗ ಯಾರು ನನ್ನ ಹಸಿವಿಗೆ ಒಂದು ಬೊಗಸೆ ಜೋಳವನ್ನು ಕೂಡ ನನ್ನ ಮುಂದೆ ಇಟ್ಟವರಲ್ಲ. ನಾವು ಮನುಷ್ಯರೇ ಹೀಗೆ ಅಲ್ವಾ? ಬದುಕಿದ್ದಾಗ ಬದುಕಿದವನ ಕಷ್ಟವನ್ನು ಕಾಣುವುದಿಲ್ಲ, ಕಂಡರೂ ಕಾಣದಂತೆ ಇರ್ತೀವಿ, ನಾವೆಂದೂ ಮರುಗೋದೇ ಇಲ್ಲ. ಆದರೆ ಅದೇ ಆತ ಸತ್ತು ಹೋದರೆ, ಅಯ್ಯೋ ಇವನು ಇನ್ನೂ ನೂರು ಕಾಲ ಬದುಕ್ತಿರಬೇಕಿತ್ತು, ಎಂಥ ಒಳ್ಳೆಯ ಮನುಷ್ಯ ಇದ್ದ ಅಂತೆಲ್ಲ ಹಲಬುತ್ತೀವಿ, ಅಳ್ತೀವಿ, ಎದೆ ಎದೆ ಬಡಿದುಕೊಳ್ತೀವಿ. ಹಾಗೆ ಹೂವು, ಕಾಯಿ, ಹಣ್ಣು, ಕರ್ಪೂರ, ಕಫನ್ ಬಟ್ಟೆ ಹೀಗೆ ಏನೆಲ್ಲ ಹೊತ್ತುಕೊಂಡು ಆ ಶವದ ದರ್ಶನಕ್ಕೆಂತೂ ಬರ್ತೇವೆ. ಅದೇ ಆತ ಬದುಕಿದ್ದಾಗ ಕಷ್ಟಗಳ ಸರಮಾಲೆಯಲ್ಲಿ ಆತ ನರಳುತ್ತಿದ್ದಾಗ ಆತನಿಗೆ ನೆರವಾಗಬೇಕು ಅಂತ ನಾವು ಒಂದು ಕ್ಷಣವೂ ಬಂದಿರೋದೇ ಇಲ್ಲ. ಕವಿ ಅದನ್ನು ಇಲ್ಲಿ ಚಿತ್ರಿಸ್ತಾನೆ ಗೆಳೆಯರೇ. ನಾನು ಬದುಕಿದ್ದಾಗ ಅವರೆಂದು ಬಂದು ಒಂದು ಬೊಗಸೆ ಜೋಳ ನನ್ನ ಕಣ್ಣನ್ನ ಮುಂದೆ ಇಟ್ಟವರಲ್ವೇ ಅಲ್ಲ. ಆದರೆ ಈಗೇಕೆ ನನ್ನ ಕಫನ್ ಸುತ್ತಿದ ಶವದ ಮುಂದೆ ನಿಂತು ಬಿಕ್ಕಳಿಸಿ ಬಿಕ್ಕಳಿಸಿ ಅಳ್ತಾ ಇದ್ದಾರೆ ಅಂತ. ಹಸಿವೆಂದು ಬೀದಿ ಬೀದಿಯಲ್ಲಿ ಭಿಕ್ಷೆ ಬೇಡಿದಾಗ, ನಾನು ಹಸಿವೆ ಎಂದು ಬೀದಿ ಬೀದಿಯಲ್ಲಿ ಭಿಕ್ಷೆ ಬೇಡಿದಾಗ ತುಂಡು ರೊಟ್ಟಿ ಕೊಟ್ಟವರು ಅಲ್ಲ. ನಾನು ಹಸಿವೆ ಎಂದು ಈ ಬೀದಿ ಬೀದಿಗಳಲ್ಲಿ ಭಿಕ್ಷೆ ಬೇಡಿದಾಗ ಇವರ್ಯಾರು ಒಂದು ತುಂಡು ರೊಟ್ಟೆಯನ್ನು ಕೂಡ ನನಗೆ ಅಂದು ಕೊಟ್ಟವರಲ್ಲ. ಆದರೆ ಇಂದು ಮತ್ಯಾವ ದರ್ದ್ಗೆ ಇಷ್ಟೊಂದು ಜನ ಅಳುತ್ತಿದ್ದಾರೆ ಬೋರಾಡಿ ನನ್ನ ಶವದ ಮುಂದೆ.
ಅಂದು ನನ್ನ ಕಂಡರೂ ಕಾಣದಂತೆ ಇದ್ದವರು ಈಗ ನಾನು ಕಾಣದಂತೆ ಕಣ್ಣು ಮುಚ್ಚಿ ಮಲಗಿರುವಾಗ ನನ್ನ ಮುಂದೆ ಕಣ್ಣೀರಾಗಿ ಕಣ್ಣನ್ನು ಒರೆಸಿಕೊಳ್ಳುತ್ತಾ ಬಿಕ್ಕಿ ಬಿಕ್ಕಿ ಅಳುತ್ತಿದ್ದಾರೆ ಯಾಕೆ ಅಂತ ಕವಿ ಇಲ್ಲಿ ಪ್ರಶ್ನಿಸ್ತಾನೆ ಗೆಳೆಯರೇ. ಆತ ಯಾರನ್ನು ಪ್ರಶ್ನಿಸ್ತಾ ಇದ್ದಾನೆ? ಎಲ್ಲರನ್ನು ಪ್ರಶ್ನಿಸ್ತಾ ಇದ್ದಾನೆ. ಎಲ್ಲರ ಸಾಕ್ಷಿ ಪ್ರಜ್ಞೆಯನ್ನು ಪ್ರಶ್ನಿಸ್ತಾ ಇದ್ದಾನೆ. ನಾವು ಪ್ರಶ್ನಿಸ್ಕೊಳ್ಬೇಕು. ಬಟ್ಟೆ ಇಲ್ಲದೆ ಚಿಂದಿ ಉಟ್ಟು ಅರೆಬೆತ್ತಲಾಗಿದ್ದಾಗ ತುಂಡು ಬಟ್ಟೆ ಕೊಟ್ಟವರೂ ಅಲ್ಲ. ನಾನು ಬಟ್ಟೆ ಇಲ್ಲದೆ ಚಿಂದಿ ಬಟ್ಟೆಯನ್ನು ತೊಟ್ಟು ಬೀದಿ ಬೀದಿಯಲ್ಲಿ ಅಲೆಯುತ್ತಿದ್ದಾಗ ಅವರೆಂದೂ ನನಗೆ ಬಟ್ಟೆಯನ್ನು ಕೊಟ್ಟವರಲ್ವೇ ಅಲ್ಲ. ನನ್ನನ್ನು ನೋಡಿ ಅಪಹಾಸ್ಯ ಮಾಡಿ ನಕ್ಕಿರಬಹುದು, ಕುಹಕವಾಡಿರಬಹುದು, ಆದರೆ ನನಗೆಂದೂ ಅವರು ಒಂದು ತುಂಡು ಬಟ್ಟೆಯನ್ನು ಕೂಡ ಕೊಟ್ಟವರಲ್ಲ. ಈಗ ನನ್ನ ದಫನ್ಗೆ ಮಾರು ಮಾರು ಕಫನ್ ತಂದು ಅಳುತ್ತಿದ್ದಾರೆ ಯಾಕೆ ನನ್ನ ಶವದ ಮುಂದೆ? ಆದರೆ ನಾನೀಗ ಸತ್ತು ಮಲಗಿದ್ದೇನೆ. ನನಗೆ ಬಟ್ಟೆ, ರೊಟ್ಟಿ, ಅಳು, ಕಣ್ಣೀರು ಯಾವುದು ಬೇಕಾಗೇ ಇಲ್ಲ. ಆದರೆ ಈಗ ಅದನ್ನೆಲ್ಲ ಮಾಡ್ತಾ ಇದ್ದಾರೆ. ನನ್ನ ನೋವು ಕಂಡು ಆಗ ಮರುಕ ಪಡೆದವರು ಈಗ ಮರುಕ ಪಡ್ಲಿಕತ್ತಾರೆ. ನನಗೆ ಬಟ್ಟೆಯನ್ನು ಅಂದು ಕೊಡದೇ ಇದ್ದವರು ಈಗ ಮಾರು ಮಾರು ಕಫನ್ ಬಟ್ಟೆಯನ್ನು ತಂದು ನನ್ನ ಬಳಿಯಿಟ್ಟು ಕಣ್ಣೀರಾಗುತ್ತಿದ್ದಾರೆ. ಅನಾಥ ಹುಡುಗಿಯ ಕೈ ಹಿಡಿದು ನಾ ಮದುವೆಯೆಂದಾಗ ಧರ್ಮದವಳಲ್ಲ ಎಂದು ಫತ್ವಾ ಕೊಟ್ಟವರಿವರು. ಇದು ಅಲ್ಲಾಗಿರಿರಾಜರ ಬದುಕಿನ ಸಾಲಿದು ಗೆಳೆಯರೇ. ಈ ಕವಿತೆಯೇ ಅವರ ಬದುಕು, ಈ ಗಜಲ್ ಸಂಕಲನವೇ ಅವರ ಬದುಕು, ಅಥವಾ ಈ ಸಮಸ್ತ ಗಜಲ್ ಸಾಹಿತ್ಯ ಅವರೇನು ಬರೆದಿದ್ದಾರಲ್ಲ ಅದು ಪೂರ್ತಿ ಅವರ ಬದುಕೇ. ಇಲ್ಲಿ ಹೇಳ್ತಾರೆ ಅವರು, ಅನಾಥ ಹುಡುಗಿಯ ಕೈ ಹಿಡಿದು ನಾ ಮದುವೆ ಎಂದಾಗ ಧರ್ಮದವಳಲ್ಲ ಎಂದು ಆಗ ಅವರ ಸಮುದಾಯದವರು, ಅಲ್ಲಾಗಿರಿರಾಜರ ಇಸ್ಲಾಂ ಸಮುದಾಯದವರು, ಹೀಗಾಗಿ ಅವರ ಸಮುದಾಯದವರು ಈ ಅನಾಥ ಹುಡುಗಿ ನಮ್ಮ ಧರ್ಮದವಳು ಅಲ್ಲ ಅಂತ ಈ ಮದುವೆ ಆಗಬಾರದು ಅಂತ ಫತ್ವ ಕೊಟ್ಟವರು, ಆದೇಶ ಕೊಟ್ಟವರು, ಅಣತಿಯನ್ನಿಟ್ಟವರು, ನಿರ್ಣಯವನ್ನು ತಿಳಿಸಿದವರು ಅಲ್ವೇ? ಈಗ ಈಗ್ಯಾಕೆ ಅವಳ ಕೊರಳ ತಾಳಿ ಬಿಚ್ಚುತ್ತಿದ್ದಾರೆ ಧರ್ಮವೆಂದು ನನ್ನ ಶವದ ಮುಂದೆ? ನಾನು ಅವಳನ್ನು ಮದುವೆಯಾಗ್ತೀನಿ, ಕೈ ಹಿಡಿತೀನಿ ಅಂದಾಗ ಇದು ಆಗ ಕೂಡದು ಅಂತ ಫತ್ವಾ ಕೊಟ್ಟವರು. ಆದರೆ ಈಗ ಇದು ಧರ್ಮ ಅಂತ ಅವಳ ಕೊರಳ ತಾಳಿಯನ್ನು ಬಿಚ್ಚಲಿಕ್ಕೆ ಬಂದಿದ್ದಾರೆ. ನಾನು ಸತ್ತಿದ್ದೇನೆ ಅಂತ ನನ್ನ ಶವದ ಮುಂದೆ ಅಂದು ಧರ್ಮ ಅಲ್ಲ ಅಂತ ಫತ್ವಾ ಕೊಟ್ಟವರು ಈಗ ಕೊರಳ ತಾಳಿಯನ್ನು ಬಿಚ್ಚುವುದು ಧರ್ಮ ಅಂತ ಬಂದಿದ್ದಾರೆ. ಅನುಕೂಲ ಸಿಂಧು ಧರ್ಮ ಅಲ್ವೇ? ಮನುಷ್ಯ ಕಟ್ಟಿಕೊಂಡಿರುವುದೆಲ್ಲ ಅನುಕೂಲ ಸಿಂಧುವೇ. ಅವನಿಗೆ ಅನುಕೂಲವಾದರೆ ಅದು ಸಿಂಧು, ಅವನಿಗೆ ಅನುಕೂಲ ಅಲ್ಲದೆ ಹೋದರೆ ಅದು ಅಸಿಂಧು. ದೇವರು ಕೂಡ ಇದಕ್ಕೆ ಹೊರತಲ್ಲ, ಧರ್ಮ ಕೂಡ ಇದಕ್ಕೆ ಹೊರತಲ್ಲ, ಮಾನವೀಯತೆ ಕೂಡ ಇದಕ್ಕೆ ಹೊರತಲ್ಲ. ಎಲ್ಲವೂ ಎಲ್ಲವೂ ಕೇವಲ ಅನುಕೂಲಕ್ಕೋಸ್ಕರ, ಸ್ವಾರ್ಥಕ್ಕೋಸ್ಕರ, ಅಹಂಗೋಸ್ಕರ. ಇಲ್ಲಿ ಕವಿ ಅದನ್ನು ಚುಚ್ಚಿ ಚುಚ್ಚಿ ಪ್ರಶ್ನೆ ಮಾಡ್ತಾರೆ. ಕವಿಯ ಕೆಲಸ ಅದೇ ಅಲ್ವಾ? ಚುಚ್ಚುವುದು, ಎದ್ದೇಳಿಸುವುದು, ಎಚ್ಚರಿಸುವುದು, ಸೂಕ್ಷ್ಮವಾಗಿ ಚುಚ್ಚುವುದು. ನೋಡಿ ಎಷ್ಟು ಸೂಕ್ಷ್ಮವಾಗಿದೆ ಇಲ್ಲಿ. ನನ್ನ ಹೆಂಡತಿಯ ತುರುಬಿಗೆ ಮೊಳ ಮಲ್ಲಿಗೆ ಹೂ ನೀಡಿದವರಾರೂ ಅಲ್ಲ. ಹೊಸದಾಗಿ ಮದುವೆಯಾಗಿ ಬಂದಂತಹ ನನ್ನ ಹೆಂಡತಿಯನ್ನ ಯಾರು ಸ್ನೇಹವಾಗಿ ಕಂಡವರಿಲ್ಲ. ಪಕ್ಕದ ಮನೆಯ ಹೆಣ್ಣು ಮಕ್ಕಳು, ಏ ಒಂದೇ ಸಮಾಜದ ಬಂಧು ಬಾಂಧವರು ಯಾರೂ ಅವಳನ್ನು ತಮ್ಮವಳು ಅಂತ ಕಂಡವರಲ್ಲ. ಅವಳಿಗೆ ಸ್ನೇಹ, ಪ್ರೀತಿಯನ್ನು, ವಿಶ್ವಾಸವನ್ನು ವ್ಯಕ್ತಪಡಿಸಿದವರಲ್ವೇ ಅಲ್ಲ. ಆದರೆ ನನ್ನ ಡೋಲಿ ಮೇಲೆ ಮಣ ಮಣ ಹೂವು ತಂದು ಅಳುತ್ತಿದ್ದಾರೆ ಈಗ ನನ್ನ ಶವದ ಮುಂದೆ. ಆಗ ಏನನ್ನೂ ಕೊಡದೆ ಬದುಕಿದವರು ಈಗ ನಾನು ಸತ್ತು ಹೋಗಿದ್ದೇನೆ, ನನ್ನ ಶವದ ಡೋಲಿಯ ಮೇಲೆ ಮಣ ಮಣ ಹೂವನ್ನು ಏರಿಸಿ ಕಣ್ಣೀರಾಗಿ ದಫನ್ ಆಗಿ ಅಳುತ್ತಾ ಬರ್ತಾ ಇದ್ದಾರೆ ಅಂತ ಕೇಳ್ತಾರೆ ಕವಿ ಇಲ್ಲಿ. ಎಲ್ಲ ನಾಟಕ ಗಿರಿರಾಜನ ಹೆಣದ ಮುಂದೆ. ಇದೆಲ್ಲ ನಾಟಕ ಎಲ್ಲಿ ನಡೆದಿದೆ ಅಂದರೆ ಗಿರಿರಾಜನ ಹೆಣದ ಮುಂದೆ. ಅಲ್ಲ ಗಿರಿರಾಜವರ ಹೆಸರು, ಅದವರ ಕಾವ್ಯನಾಮ ಇದು ಗಿರಿರಾಜ. ಎಲ್ಲ ನಾಟಕ ಗಿರಿರಾಜನ ಹೆಣದ ಮುಂದೆ, ಎಲ್ಲರೂ ಒಂದೇ. ಈ ಗಿರಿರಾಜನ ಮುಂದೆ, ಆ ಅವ್ಯಕ್ತ ಮಹಾನ್ ಶಕ್ತಿಯ ಮುಂದೆ, ಆ ಸತ್ಯದ ಮುಂದೆ ಎಲ್ಲರೂ ಒಂದೇ. ದೊಡ್ಡವರು, ಚಿಕ್ಕವರು, ಹುಟ್ಟಿದವರು, ಬೆಳೆದವರು, ಸತ್ತವರು, ಹೋದವರು, ಇರುವವರು, ಎಲ್ಲವೂ ಒಂದೇ. ಅನಾಥೋ ದೈವ ರಕ್ಷಕ, ಅನಾಥನೂ ಒಂದೇ, ಎಲ್ಲವನ್ನು ಹೊಂದಿರುವವನೂ ಒಂದೇ, ಎಲ್ಲವೂ ಒಂದೇ ಆತನ ಮುಂದೆ ಅಂತ ಹೇಳ್ತಾರೆ. ನಾಳೆಯಿಂದ ನನ್ನವಳು ಕಾಯುತ್ತಾಳೆ ನಾ ಸತ್ತ ಜಾಗದಲ್ಲಿ ದೀಪದ ಮುಂದೆ. ಎಲ್ಲರೂ ಹೋಗಿ ಬಿಡ್ತಾರೆ. ಹಿಡಿ ಹಿಡಿ ಮಣ್ಣನ್ನು ಹಾಕಿ ಒಂದಷ್ಟು ಕಣ್ಣೀರನ್ನು ಸುರಿಸಿ ಅವರವರು ಬಂದ ದಾರಿಗೆ ಸುಂಕವಿಲ್ಲ ಎಂದು ಹೊರಟು ಹೋಗಿಬಿಡ್ತಾರೆ. ಯಾರೂ ಆ ಸ್ಮಶಾನದಲ್ಲಿ ನನಗಾಗಿ ಕಾಯ್ದು ಕುಂತು ಬಿಡುವುದಿಲ್ಲ. ಆದರೆ ನನ್ನ ಹೆಂಡತಿಯೊಬ್ಬಳೇ. ನೋಡಿ, ಶರೀಫರು ಅನುಭಾವಿಗಳು ಹೇಳ್ತಾರೆ, ಹೆಂಡರು ಮಕ್ಕಳಿರುವರು ತಮ್ಮ ಎಲ್ಲಿ ತನಕ, ಇದ್ರೆ ತಿಂಬೋ ತನಕ, ಸತ್ತಾಗ ಬರುವರು ತಮ್ಮ ಕುಣಿ ತನಕ, ಮಣ್ಣು ಮುಚ್ಚೋ ತನಕ ಅಂತ. ಅವ್ರದ್ದು ತುಂಬ ದೊಡ್ಡ ಮೆಟ್ಟಿಲದು ಅವರ ಅನುಭವ. ಇಲ್ಲಿ ಕವಿ ಸಮಾಜ ಬಂದದ್ದು ಕಣ್ಣೀರಾಗಿ ನನ್ನನ್ನು ನೋಡಿ ಏನೋ ಅದಕ್ಕೊಂದು ಪಶ್ಚಾತ್ತಾಪ, ಅಯ್ಯೋ ಆತ ಬದುಕಿದ್ದಾಗ ನಾವು ನೆರವಾಗಲಿಲ್ಲವೇ, ಸತ್ತು ಆತ ನಮ್ಮನ್ನು ಕಾಡಬಾರದು ಅಂತ ಏನೋ ಕಾಟಾಚಾರಕ್ಕೋಸ್ಕರ, ಅದು ಅನುಕೂಲ ಸಿಂಧುವೆ, ಸತ್ತವನು ನಮ್ಮನ್ನು ಕಾಡದೇ ಇರಲಿ ಅಂತ ಹೂವು, ಕಫನ್ ಬಟ್ಟೆ ಏನೋ ತಂದು ಒಂದು ಹಿಡೀ ಮಣ್ಣು ಹಾಕಿ ಋಣ ಮುಗಿಯಿತು ಅಂತ ಹೊರಟು ಹೋಗಿಬಿಡ್ತಾರೆ. ಆದರೆ ಹೆಂಡತಿಯಾದವಳು ಹಾಗಲ್ವೇ? ಅವಳು ನಾನು ಸತ್ತ ಜಾಗದಲ್ಲಿ ದೀಪವನ್ನು ಹಚ್ಚಿಕೊಂಡು ಆ ನೆನಪಿನಲ್ಲಿ ಬದುಕ್ತಾಳೆ, ಕಾಯ್ತಾಳೆ ಅಂತ ಹೇಳ್ತಾನೆ. ಎರಡೂ ಶರೀಫರ ವ್ಯಾಖ್ಯಾನಕ್ಕೂ ಶರೀಫರ ಅನುಭವಕ್ಕೂ ಈ ಕವಿತೆಯ ಅನುಸಂಧಾನಕ್ಕೂ ತುಂಬ ವ್ಯತ್ಯಾಸವಿದೆ ಗೆಳೆಯರೇ. ಇದರಲ್ಲಿ ಒಲವು, ದಾಂಪತ್ಯ ಒಂದು ಮಿಡಿತ ಇದೆ, ಅದರಲ್ಲಿ ಅನುಭವ, ಆಧ್ಯಾತ್ಮ, ಪ್ರಚಂಡ ಶಿವಾನುತತ್ವ ಇದೆ. ಈ ಕವಿತೆ, ಈ ಗಜಲ್ ಓದಿದಾಗ ನನ್ನ ಮನಸ್ಸು ಸಾಕಷ್ಟು ಆರ್ದ್ರವಾಗಿತ್ತು. ಒಬ್ಬ ವ್ಯಕ್ತಿ ತಾನು ಬದುಕಿದ್ದಾಗಲೇ ತನ್ನ ಸಾವನ್ನು ಕಲ್ಪಿಸಿಕೊಂಡು ಆ ಸಮಾಜ ಆ ತನ್ನ ಸಾವಿನ ಸನ್ನಿವೇಶದಲ್ಲಿ ಹೇಗೆ ಸ್ಪಂದಿಸುತ್ತೆ ಅಂತ ಪೂರ್ವಾಭಾಸ ಮಾಡಿಕೊಳ್ಳೋದಿದೆಯಲ್ಲ, ಅದು ಕವಿತ್ವದ ಒಂದು ಮೇರು ಲಕ್ಷಣ ಗೆಳೆಯರೇ. ಹೇಗೆ ಬೇಂದ್ರೆ ಮಾಸ್ತರರ ಮಗಳು ಲಲಿತೆ ಇನ್ನೂ ಬದುಕಿದ್ಲು, ಆಗಲೇ ನೀ ಹಿಂಗ ನೋಡಬೇಡ ನನ್ನ, ನೀ ಹಿಂಗ ನೋಡಿದರೆ ತಿರುಗಿ ನಾ ಹೆಂಗ ನೋಡಲೇ ನಿನ್ನ, ಮಲಗಿರುವ ಕೂಸು ಮಲಗಿರಲಿ ಅಲ್ಲಿ ಮುಂದಿನದು ದೇವರ ಚಿತ್ತ, ಅದು ಯಾಕ ನೋಡತಿ ಮತ್ತ ಮತ್ತ ನೀ ಇತ್ತ, ನಾ ತಡೀಲಾರೆ ಅದು ಯಾಕ ನೋಡತಿ ಮತ್ತ ಮತ್ತ ನೀ ಇತ್ತ ಅಂತ ಶರೀಫ್ ಬೇಂದ್ರೆ ಅಜ್ಜಾರು ಪೂರ್ವಾಭಾಸ ಮಾಡಿಕೊಂಡು ಕವಿತೆಯನ್ನು ಹೊಸದರು. ಅದೇ ರೀತಿ ಇಲ್ಲಿ ಗಿರಿರಾಜರು, ಅಲ್ಲಿ ಬೇಂದ್ರೆ ಅಜ್ಜಾರು, ಇಲ್ಲಿ ಗಿರಿರಾಜರು ತಮ್ಮ ಸಾವನ್ನೇ ಪೂರ್ವಾಭಾಸ ಮಾಡಿಕೊಂಡು ಸಮಾಜ ಹೇಗೆ ಆಗ ಪ್ರತಿಕ್ರಿಯಿಸುತ್ತೆ, ಅದರಲ್ಲಿರೋ ತತ್ವ ಏನು ಅನ್ನುವುದನ್ನು ಇಲ್ಲಿ ಹೊಸದಿದ್ದಾರೆ. ಒಂದೊಳ್ಳೆ ಗಜಲ್ ಗೆಳೆಯರೇ. ಈ ಗಜಲ್ ಸಾಹಿತ್ಯ ಕನ್ನಡದಲ್ಲಿ ಹೊಸ ಚಿಗುರಿನಲ್ಲಿ, ಹೊಸ ಹೂವಿನಲ್ಲಿ, ಹೊಸ ಗಂಧದಲ್ಲಿ ಹೇಗೆ ತಾಜಾತನ ಹುಟ್ಟುತ್ತೋ ಅದೇ ರೀತಿ ಗಜಲ್ ಕನ್ನಡದಲ್ಲಿ ಆ ಹೊಸತನದಿಂದ ಬೆಳೀತಾ ಇದೆ. ಸಾಕಷ್ಟು ಯುವ ಕವಿಗಳು, ಸಹದೇವ್ ಯರಗೊಪ್ಪ, ಚಿದಾನಂದ ಸಾಲಿಯವರು, ಮುಕ್ತಾಯಕ್ಕ ಅವರು, ಗಿರಿರಾಜ್ ಅವರು ತುಂಬ ಕೃಷಿ ಮಾಡ್ತಾ ಇದ್ದಾರೆ ಈ ಫೀಲ್ಡಲ್ಲಿ. ಇಂತಹ ಕೃತಿಗಳು ಮತ್ತಷ್ಟು ಬರಬೇಕು, ಹೊಸ ನೋಟ ಇರಬೇಕು ಗೆಳೆಯರೇ, ಹೊಸ ಭಾವ ಹುಟ್ಟಬೇಕು. ಇಂತಹ ಕೃತಿಗಳಿಂದ ಒಂದು ದರ್ಶನ ಸಿಗುತ್ತೆ. ಬದುಕಿನ ದರ್ಶನವನ್ನು ಕಂಡವನು ಮಾತ್ರ ಇಂತಹ ಸಾಹಿತ್ಯವನ್ನು ಬರೆಯಬಲ್ಲ. ಅಂತಹ ಸಾಹಿತ್ಯವನ್ನು ಓದಿದ ಓದುಗ ಅಂಥ ದರ್ಶನವನ್ನು ಒಂದು ಕ್ವಚಿತ್ತಾದರೂ ಪಡೆದುಕೊಳ್ಳಿಕ್ಕೆ ಸಾಧ್ಯ ಇದೆ. ಧನ್ಯವಾದಗಳು ಅಲ್ಲಾಗಿರಿರಾಜರೇ, ನಿಮ್ಮಿಂದ ಇಂಥವೇ ನೂರಾರು ಗಜಲ್ಗಳು ಹೊರಗೆ ಬರಲಿ.